Welcome to my home gardening. ನೀವು ನೋಡುವ ಗಿಡ ಮನಿ ಪ್ಲ್ಯಾಂಟ್ ಅಂತ. ಈ ಗಿಡ ನೀವು ಮನೆಯಲ್ಲಿ ಬೆಳೆಸಬೇಕಾದ್ರೆ ಇಂಡೋರ್ ಬೆಳೆಸ್ಬೋದು ಮತ್ತು ಔಟ್ಡೋರ್ನಲ್ಲಿ ಕೂಡ ಇದನ್ನು ಬೆಳೆಸ್ಬೋದು. ಈ ಗಿಡ ಸುಂದರವಾದ ಆರ್ನಾಮೆಂಟಲ್ ಪ್ಲ್ಯಾಂಟ್ಸಲ್ಲಿ ಒಂದು. ಇದು ವಾಸ್ತು ಪ್ಲ್ಯಾಂಟ್ ಕೂಡ ಮತ್ತು ಏರ್ ಪ್ಯೂರಿಫೈಯರ್ ಪ್ಲ್ಯಾಂಟ್ ಕೂಡ. ಇದನ್ನು ನಾವು ಹಲವಾರು ರೀತಿಯಲ್ಲಿ ಇದನ್ನು ಬೆಳೆಸ್ಬೋದು. ಪಾಟ್ನಲ್ಲಿ ಬೆಳೆಸ್ಬೋದು, ಹ್ಯಾಂಗಿಂಗ್ ಪಾಟ್ನಲ್ಲಿ ಬೆಳೆಸ್ಬೋದು, ಮಾಸ್ಟಿಕ್ನಲ್ಲಿ ಕೂಡ ಇದನ್ನು ಬೆಳೆಸ್ಬೋದು. ಮತ್ತು ಇದನ್ನು ಬೆಳೆಸಬೇಕಾದ್ರೆ ನಮಗೆ ಕೆಲವೊಂದು ಅಂಶಗಳು ಗೊತ್ತಿರಬೇಕು. ಇಲ್ಲದಿದ್ದರೆ ನಾವು ತೆಗೆದುಕೊಂಡು ಬಂದ ಮನಿ ಪ್ಲ್ಯಾಂಟು ಏನಾಗುತ್ತದೆ ಅಂದರೆ ಸತ್ತು ಹೋಗುವ ಚಾನ್ಸ್ ಕೂಡ ಇರುತ್ತದೆ. ಅದನ್ನು ನಾವು ಕಾಪಾಡ್ಕೊಂಡು ಬಂದರೆ ನಮ್ಮ ಮನೆಯಲ್ಲಿ 10ರಿಂದ 15 ವರ್ಷ, 20 ವರ್ಷ ಎಷ್ಟು ಬೇಕಷ್ಟು ಇರುತ್ತದೆ. ನಾವು ಇದನ್ನು ಬೆಳೆಸಬೇಕಾದ್ರೆ ಫಲವತ್ತಾದ ಮಣ್ಣು ಬೇಕು ಮೊದಲನೇದಾಗಿ, ಎರಡನೇದ್ದು ಪಾಟ್, ಮೂರನೇದ್ದು ಸೂರ್ಯನ ಬಿಸಿಲು, ನಾಲ್ಕನೇದ್ದು ನೀರಿನ ರಿಕ್ವೈರ್ಮೆಂಟು, ಯಾವ ರೀತಿ ನೀರು ಹಾಕಬೇಕಂತ, ಐದನೇದು ಯಾವ ರೀತಿ ಅದಕ್ಕೆ ಗೊಬ್ಬರವನ್ನು ಕೊಡಬೇಕಂತ, ಆಮೇಲೆ ಅದನ್ನು ಎಲ್ಲಿ ಇಡಬೇಕು ಅನ್ನೋ ಪ್ರಶ್ನೆ ಬರ್ತದೆ. ನಿಮಗೆ ಎಲ್ಲಿ ಸೂಕ್ತ ಎನಿಸುತ್ತದೆಯೋ ಅಲ್ಲಿ ಇದನ್ನು ಇಡ್ಬೋದು. ಇಂಡೋರ್ನಲ್ಲಿ ಕೂಡ ಸಾಕಷ್ಟು ರೀತಿಯಲ್ಲಿ ಇದನ್ನು ಭಿನ್ನ ಭಿನ್ನವಾಗಿ ಇದನ್ನು ರೀತಿಯಲ್ಲಿ ಗಿಡಗಳನ್ನು ಬೆಳೆಸಿ ಮನೆಯಲ್ಲಿ ಇಡುತ್ತಾರೆ. ನೋಡಲು ಅಷ್ಟೇ ಸುಂದರವಾಗಿ ಕಾಣುತ್ತದೆ. ಮತ್ತು ಈ ಗಿಡ ಬೆಳೆಸಬೇಕಾದ್ರೆ ಸಣ್ಣ ಕಟಿಂಗ್ಸ್ ಇದ್ದರೆ ಸಾಕು. ಅದನ್ನು ನಾವು ಒಂದು ಫೂಟ್ ಕಟಿಂಗ್ ಇದ್ದರೆ ಅದರಲ್ಲಿ 4-5 ಗಿಡ ಮಾಡಿಕೊಂಡು ನಾವು ಇದನ್ನು ಬೆಳೆಸ್ಬೋದು. ಇದರಲ್ಲಿ ಹಲವಾರು ರೀತಿಯ ಮನಿ ಪ್ಲ್ಯಾಂಟ್ ವೆರೈಟಿಗಳಿವೆ. ಕೆಲವೊಂದಷ್ಟೇ ಗೊತ್ತಿರುತ್ತವೆ ನಮಗೆ. ಇದರಲ್ಲಿ ಗೋಲ್ಡನ್ ಮನಿ ಪ್ಲ್ಯಾಂಟ್ ಮತ್ತು marble money plant, enjoy pothos, neon pothos ಮತ್ತು ಬ್ರೋಕನ್ ಹಾರ್ಟ್ ಮನಿ ಪ್ಲ್ಯಾಂಟ್ ಅಂತ. ಇವತ್ತಿನ ದಿನಗಳಲ್ಲಿ ಮನಿ ಪ್ಲ್ಯಾಂಟನ್ನು ತುಂಬ ಫ್ಯಾಷನೇಬಲ್ ಆಗಿ ಮತ್ತು ಡೆಕೋರೇಟಿವ್ ಪರ್ಪಸ್ ಆಗಿ ಮತ್ತು ಏರ್ ಪ್ಯೂರಿಫೈ ಪ್ಲ್ಯಾಂಟ್ ಆಗಿ ಇದನ್ನು ಮನೆಯಲ್ಲಿ ಇಡುತ್ತಾರೆ. ಇದನ್ನು ಇಡಬೇಕಾದ್ರೆ ನಮಗೆ ಫಲವತ್ತಾದ ಮಣ್ಣು ಬೇಕು. ಚೆನ್ನಾಗಿರೋ ಮಣ್ಣನ್ನು ನೀವು ಯಾವಾಗ ಗಿಡಗಳನ್ನು ಹಚ್ತಿರಲ್ಲ ಪಾಟ್ನಲ್ಲಿ ಅದೇ ರೀತಿ ಹಚ್ಚೋದು. ಏನು 3 ಭಾಗ ಮಣ್ಣು, 1 ಭಾಗ ಉಸುಬು, 1 ಭಾಗ ಯಾವ ರೀತಿಯಾದ ಗೊಬ್ಬರವನ್ನು ತೆಗೆದುಕೊಂಡ್ರೆ ಸಾಕು. ಈ ರೀತಿಯಾಗಿ ನೀವು ಗಿಡಗಳನ್ನು ಬೆಳೆಸಬೇಕಾದ್ರೆ ಮಣ್ಣು ತೆಗೆದುಕೊಳ್ತೀರಿ. ಆಮೇಲೆ ನೀವು ಸೂಕ್ತವಾದ ಪಾಟನ್ನು ತೆಗೆದುಕೊಳ್ಳಿ. ಹ್ಯಾಂಗಿಂಗ್ ಪಾಟ್ನಲ್ಲಿ ಹಾಕಿ ಅಥವಾ ರೌಂಡ್ ಪಾಟ್ನಲ್ಲಿ ಹಾಕಿ ಅಥವಾ ಸ್ಕ್ವೇರ್ ಪಾಟ್ನಲ್ಲಿ ಹಾಕಿ, ನೀವು ಯಾವ ರೀತಿ ಬೇಕು ಆ ರೀತಿ ಹಾಕ್ಕೊಳ್ಳಿ. ನೀವು ಮನಿ ಪ್ಲ್ಯಾಂಟನ್ನು ನೀವು ಈ ಥರ ಮಾಸ್ಟಿಕ್ ಹಾಕಿ ಕೂಡ ಇದನ್ನು ಈ ರೀತಿ ಕಟ್ಟಿ ಈ ರೀತಿ ಬೆಳೆಸ್ಬೋದು. ಮತ್ತು ಇನ್ನೊಂದಂದರೆ ಈ ರೀತಿ ಪಾಟ್ನಲ್ಲಿ ಹಾಕಿ ಕೂಡ ನೀವು ಈ ಥರ ಬೆಳೆಸಿ ಉದ್ದವಾದ ದಾರವನ್ನು ಈ ರೀತಿಯಾಗಿ ಕಟ್ಟೊಂಗಿಗೆ ಹಿಂಗೆ ಕಟ್ಟಬಹುದು ಒಂದು. ಇನ್ನೊಂದು ಏನಂದರೆ ಬುಷಿಯಾಗಿ ನೀವು ಮನಿ ಪ್ಲ್ಯಾಂಟನ್ನು ಬೆಳೆಸ್ಬೋದು. ಇಲ್ಲಿ ನೋಡಿ ನಾನು ತೋರಿಸುವ ಇದು ಮಾರ್ಬಲ್ ಪೋತೋಸ್ ನೋಡಿ. ಈ ಗಿಡಗಳಿಗೆ ಒಂದು ಬಿಸಿಲಾಯಿತು, ಪಾಟ್ ಆಯಿತು. ಈ ಗಿಡಗಳಿಗೆ ನೀರನ್ನು ನೀವು ಹಸಿ ಇದ್ದರೆ ಸಾಕು, ನೀರನ್ನು ಹಾಕಬೇಡಿ. ಒಂದು ದಿನ ಬಿಟ್ಟು ಒಂದು ದಿನ ನೀರು ಹಾಕಿ. ಮಾಯಿಶ್ಚರ್ ಕಂಟೆಂಟ್ ಇದ್ದರೆ, ನೀರಿನ ತೇವಾಂಶವಿದ್ದರೆ ನೀರನ್ನು ಹಾಕಬೇಡಿ. ಈ ರೀತಿಯಾಗಿ ಮಣ್ಣಿದ್ದರೆ ನೀರು ಹಾಕಬೇಡಿ. ಒಣಗಿದ ನಂತರ ನೀರು ಹಾಕಿ. ಮತ್ತು ಇದಕ್ಕೆ ಹುಳುಗಳ ಕಾಟ ಇರುತ್ತದೆ ಸ್ವಲ್ಪ. ಮತ್ತು ಹೊರಗಡೆ ಇಟ್ಟಾಗ ಸ್ವಲ್ಪ ಹುಳುಗಳ ಕಾಟ, ಜಿಟ್ಟಿ ಕಾಟ ಮತ್ತು ಈ ಥರ ಮಿಲಿಬಗ್ಸು ಎಲ್ಲ ಇರ್ತವೆ. ಈ ಥರ ನೋಡಿ, ಎಲೆಯಲ್ಲಿ ಈ ಥರ ರಂಧ್ರ ರಂಧ್ರವಾಗಿರುತ್ತೆ. ಈ ರೀತಿ ಆದಾಗ ನೀವು ನೀಮ್ ಆಯಿಲನ್ನು 1 ಲೀಟ್ರ್ ನೀರಿನಲ್ಲಿ 5 ml ಅಥವಾ 10 ml ಹಾಕಿ ಸಿಂಪರಣೆ ಮಾಡಿ. ಈ ರೀತಿ ಮಾಡಬೇಕಾದ್ರೆ ನೀವು ಕೆಲವೊಂದು ಬಿಸಿಲು ಜಾಸ್ತಿ ಆದರೆ ಕೂಡ ಇದು ಮನಿ ಪ್ಲ್ಯಾಂಟು ಈ ರೀತಿ ಎಲೆಗಳು ಬರ್ನ್ ಆಗೋ ಚಾನ್ಸ್ ಇರುತ್ತದೆ. ನೋಡಿ ಇಲ್ಲಿ ಯಾವ ರೀತಿಯಾಗಿದೆ ಅಂತ. ಆದ್ದರಿಂದ ನೀವು ಆದಷ್ಟು ಇದನ್ನು ಸೂರ್ಯನ ಬಿಸಿಲು ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ಏನೂ ಆಗುವುದಿಲ್ಲ, ರೇನಿ ಸೀಸನ್ ಇರುತ್ತೆ. ಈ ವರ್ಷ ಮಳೆ ಕಡಿಮೆ ಇರುವುದರಿಂದ ಜಾಸ್ತಿ ಮಳೆ ಆಗಿಲ್ಲ. ಆದ್ದರಿಂದ ಸ್ವಲ್ಪ ಬಿಸಿಲಿನ ವಾತಾವರಣ ಜಾಸ್ತಿ ಇದೆ ಸೆಪ್ಟೆಂಬರ್ ತಿಂಗಳಾದರೂ ಸಹಿತ. ಈ ರೀತಿಯಾಗಿ ನೀವು ಬೆಳೆಸಿದ ಗಿಡವನ್ನು ಸ್ವಲ್ಪ ನೆರಳಿರುವ ಕಡೆ ಅಥವಾ ಶೇಡ್ ನೆಟ್ ಕೆಳಗೆ ಇಟ್ಟರೆ ನಿಮ್ಮ ಗಿಡ ಲಶ್ ಗ್ರೀನಾಗಿ ನೋಡಿ. ಈಗ ಜಾಸ್ತಿ ತೇವಾಂಶ ಇದ್ದರೆ ಎಲೆಗಳ ಕಲರ್ ನೋಡಿ ಯಾವ ರೀತಿಯಾಗಿ ಗ್ರೀನ್ ಆಗಿದೆ ಅಂತ. ಈ ರೀತಿಯಾಗಿ ಗ್ರೀನ್ ಆಗಿರುತ್ತವೆ ಗಿಡಗಳು. ಆದ್ದರಿಂದ ನೀವು ಸ್ವಲ್ಪ ಬಿಸಿಲು ಕಡಿಮೆ ಇದ್ದರೆ ಗಿಡಗಳು ನೋಡಿ, ಇಲ್ಲಿ ನೋಡಿ ಗಿಡಗಳು ಎಷ್ಟು ಚೆನ್ನಾಗಿ ಕಾಣ್ತಿದೆ ಇಲ್ಲಿ. ಈ ರೀತಿಯಾಗಿ ನಿಮ್ಗೆ ಸ್ಪಾಟ್ಸು, ಎಲೆಗಳು ಹೇಗೆ ಚೆನ್ನಾಗಿ ಕಾಣ್ತಾ ಇದೆ ಲಶ್ ಗ್ರೀನಾಗಿ. ಈ ರೀತಿಯಾಗಿ ನಿಮ್ಮ ಮನಿ ಪ್ಲಾಂಟ್ ಯಾವತ್ತೂ ನಿಮ್ಗೆ ಚೆನ್ನಾಗಿ ಗ್ರೀನಾಗಿ ಕಾಣುತ್ತದೆ ಅಲಂಕಾರಿಕವಾಗಿ. ಮತ್ತು ಇದನ್ನು ಫರ್ಟಿಲೈಸರನ್ನು ನೀವು 15 ದಿನಕ್ಕೊಮ್ಮೆ ನೀವು ಬನಾನಾ ಪೀಲ್ ಫರ್ಟಿಲೈಸರನ್ನು ನೀವು ಈ ಗಿಡಗಳಿಗೆ ಕೊಡ್ಬೋದು. ಅಥವಾ ಕೌಡಂಗ್ ಕುಳ್ಳಿನ ಪುಡಿ ಮಾಡಿ ಇದಕ್ಕೆ ಕೊಡ್ಬೋದು. ಅಥವಾ ಆ ಕುಳ್ಳಿನ ಪುಡಿಯನ್ನು ನೀರಿನಲ್ಲಿ ನೆನೆ ಹಾಕಿ ಅದನ್ನು ಲಿಕ್ವಿಡ್ ರೂಪದಲ್ಲಿ ಕೂಡ, ದ್ರವ ರೂಪದಲ್ಲಿ ಕೂಡ ನೀವು ಅದನ್ನು ಕೊಡ್ಬೋದು. ಮತ್ತು ಹುಳುಗಳ ಕಾಟಾದರೆ ನೀವು ಸ್ಪ್ರೇ ಮಾಡಿ. ಇಷ್ಟೇ ಇದರ ಗಿಡದ ಆರೈಕೆ. ಇದನ್ನು ಮನೆಯಲ್ಲಿ ಇಡಬೇಕಾದ್ರೆ ಈಶಾನ್ಯ ಮೂಲೆಯಲ್ಲಿ ಇಡಬೇಡಿ, ಆಗ್ನೇಯ ದಿಕ್ಕಿನಲ್ಲಿ ಈ ಗಿಡವನ್ನು ಇಡಿ ಅಂತ ಹೇಳ್ತಾರೆ. ಅದು ನಿಮಗೆ ಬಿಟ್ಟ ವಿಷಯ, ನೀವು ಎಲ್ಲಿ ಬೇಕು ಅಲ್ಲಿ ಇಡಿ, ಅದನ್ನು ನಾನು ಹೇಳೋದಿಲ್ಲ. ನಿಮ್ಗೆ ಎಲ್ಲಿ ಇಷ್ಟ ಆಗುತ್ತದೆ ಅಲ್ಲಿ ನೀವು ಇಡ್ಬೋದು ಇದನ್ನು. ಈ ಗಿಡವನ್ನು ನೀವು ತುಂಬಾಗಿ ಮನೆಯಲ್ಲಿ ಬೆಳೆಸ್ಬೋದು ಅಂತ ಹೇಳ್ತೇನೆ. ನನ್ನ ವಿಡಿಯೋ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಬಟನನ್ನು ಒತ್ತುವುದನ್ನು ಮರೆಯಬೇಡಿ. ಮುಂದಿನ ವಿಡಿಯೋಗಾಗಿ ನನ್ನ ವಿಡಿಯೋವನ್ನು ನೋಡಲು ನೀವು ಕಾತುರ ಇರುತ್ತೀರ. ಆದ್ದರಿಂದ ನಾನು ನಿಮಗೆ ಬೇಕಾದ ಟಿಪ್ಸ್ ಇರುವ ಗಿಡಗಳ ಬಗ್ಗೆ ಮಾಹಿತಿಯನ್ನು ನೀಡುವುದು ನನ್ನ ಅನಿಸಿಕೆ. ಆದ್ದರಿಂದ ಎಲ್ಲರಿಗೂ ನಮಸ್ಕಾರ.